ಖಾಸಗಿ ಶಾಲೆಗಳು ಪೋಷಕರಿಂದ ಹೆಚ್ಚಿನ ಡೊನೇಷನ್ ಹಾಗೂ ಶಾಲಾ ಶುಲ್ಕವನ್ನು ಪಡೆಯುತ್ತಿದ್ದು, ಅಂತಹ ಶಾಲೆಗಳ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಬೇಕು ಎಂದು ಜಯ ಕರ್ನಾಟಕ ಪ್ರತಿಭಟನೆಯನ್ನ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಮಾಡಿದರು. ಅನೇಕ ಮುಖಂಡರು ಮತ್ತು ಇನ್ನಿತರರು ಸೇರಿ ಖಾಸಗಿ ಶಾಲೆಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅಲ್ಲದೆ ಖಾಸಗಿ ಶಾಲೆಗಳು ಯಾವ ರೀತಿಯಾಗಿ ಹೆಚ್ಚಿನ ಶುಲ್ಕವನ್ನ ತೆಗೆದುಕೊಳ್ಳುತ್ತಿವೆ ಮತ್ತು ಡೊನೇಷನ್ ಪಾಲಕರಿಂದ ಯಾವ ರೀತಿಯಾಗಿ ಪಡೆದುಕೊಳ್ಳುತ್ತಿವೆ ಎಂಬುದರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನ ಪ್ರತಿಭಟನೆ ಸಂದರ್ಭದಲ್ಲಿ ಆಕ್ರೋಶದಿಂದ ಹೊರಹಾಕಿದರು.
ಹೋರಾಟ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆಗೆ ಹೇಳಿ ಧಿಕ್ಕಾರ. ಹೋರಾಟ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆಗೆ ಹೇಳಿ ಧಿಕ್ಕಾರ.
ಗುಲ್ಬರ್ಗದಲ್ಲಿ ಆ, ನೂರಕ್ಕೂ ಹೆಚ್ಚು ಅಧಿಕ ಪ್ರೈವೇಟ್ ಶಾಲೆಗಳು ಅದಾವ. ಏನಂದ್ರ ಡೊನೇಷನ್ ತಗೋತಾ ಇದಾರ. ಯಾ ಬಡ ಮಕ್ಕಳು, ಈಗ ಶ್ರೀಮಂತರ ಮಕ್ಕಳಾದ್ರ ಪಟ್ಟಂತ ಕೊಟ್ಟು ಎಷ್ಟು ಕೊಟ್ಟು ಅವ್ರಿಗೆ ಅವ್ರ ಮಕ್ಳು ಯಾವ ತರ ಬೇಕು ಶಿಕ್ಷಣ ಅವ್ರು ಕೊಡಿಸ್ಬೋದು. ಈಗ ಆಟೋ ಚಾಲಕರ ಮಕ್ಕಳು, ಬಡ ಕೂಲಿ ಕಾರ್ಮಿಕರ ಮಕ್ಕಳು, ಆ, ಇವತ್ತೇ ದುಡ್ದು ಇವತ್ತಿನ ಎಷ್ಟೋ ಜನ ಮಕ್ಳು ಇದಾರೆ. ಅಂತವ್ರ ಹೊಟ್ಟಿ ಮೇಲೆ ಈ ಶಿಕ್ಷಣ ಹೊಡಿತಾ ಇದೆ. ಶಿಕ್ಷಣ ಹೆಂಗಾಗ್ಯದ ಬಿಟ್ಟು ಒಂಥರ ತರಕಾರಿ ಮಾರ್ಕೆಟ್ ತರ ಮಾಡ್ಕೊಂಡ್ಬಿಟ್ಟಾರ. ತಮ್ಗೆ ಎಷ್ಟು ರೇಟಿಗೆ ಬೇಕೋ ಅಷ್ಟು ರೇಟಿಗೆ ಮಾರ್ಕೊಳ್ತಾರೆ. ಶಿಕ್ಷಣ ಅನ್ನೋದು ಒಂದ್ ಎಲ್ಲರಿಗೂ ಸಿಗ್ಬೇಕಾದ ಉನ್ನತ ಶಿಕ್ಷಣ, ಬಟ್ ಅದು ಯಾರಿಗೂ ಸಿಗ್ತಾ ಇಲ್ಲ. ಶಿಕ್ಷಣ ಒಂಥರ ತರಕಾರಿ ಮಾರ್ಕೆಟ್ ಒಳಗೆ ಎಷ್ಟು ರೇಟ್ ಹೇಳ್ತಾರೆ ಅಷ್ಟು ರೇಟ್ ಕೊಟ್ಟು ಮುಗಿಸ್ತಾ ವ್ಯಾಪಾರ ಆಗ್ಬಿಟ್ಟು ದಂಧೆ, ಒಂಥರ ದಂಧೆ ತರ ಆಗ್ಬಿಟ್ಟಿದೆ. ಅದು ಶಿಕ್ಷಣ ಎಲ್ರಿಗೂ ದೊರಿಬೇಕು, ಒಳ್ಳೆ ಉನ್ನತ ರೀತಿಯಲ್ಲಿ ದೊಡ್ಡ ಎಲ್ಲಾ ಮಕ್ಕಳು ಆ, ಸಮ ಅಂತ ನೋಡ್ಬೇಕು ಶಿಕ್ಷಣ. ಬಟ್ ಅವ್ರು ನೋಡ್ತಾ ಇಲ್ಲ, ಅವ್ರು ಹೆಚ್ಚು ಇವ್ರ ಕೀಳು ಇವ್ರ ಕಮ್ಮಿ ಅಂತ ಈ ತರ ಶಿಕ್ಷಣ ಆಗ್ತಾ ಇದೆ. ಆ ಬರೀ ಇವಾಗ ಏನ್ ಗೊತ್ತಾ, ದೊಡ್ಡ ದೊಡ್ಡ ಶ್ರೀಮಂತ ಮಕ್ಕಳಿಗೆ ಮಾತ್ರ ಉನ್ನತ ಶಿಕ್ಷಣ ಸಿಗುತ್ತೆ, ಬಡ ಮಕ್ಕಳು ಎಲ್ಲಿ ಉನ್ನತ ಶಿಕ್ಷಣ ಅಂತ ಎಷ್ಟೋ ಮತ್ತ, ಆ, ಕೂಲಿ ಕಾರ್ಮಿಕರ ಮಕ್ಕಳು, ಆಟೋ ಚಾಲಕರ ಮಕ್ಕಳು ಸ- ಇವಾಗ ಸರ್ಕಾರಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ, ಖಾಸಗಿ ಶಾಲೆಗೆ ಹಾಕ್ತಾರೆ. ಯಾಕೆ ಗೊತ್ತು? ಫೀಸ್ ಡೊನೇಷನ್ ಲಕ್ಷ ತಗೋತಾರೆ, ಒಂದೂವರೆ ಲಕ್ಷ ತಗೋತಾರೆ, ಐವತ್ ಸಾವಿರ ತಗೋತಾರೆ. ಬಡ ಕಾರ್ಮಿಕ ಮಕ್ಕಳು ಎಲ್ಲಿ ಕೊಡ್ಬೇಕು ಹೇಳಿ? ಆಗಲ್ಲ. ಅದನ್ನ ಖಂಡಿಸ್ಬೇಕಂತ ಎಲ್ಲರ ಹತ್ರ ನಾ ಕೇಳ್ಕೊತೀನಿ ಅಷ್ಟೇ. ಏನು?
ಹೆಸರು ಹೇಳ್ರಿ.
ಸಂಜನಾ ಪಾಟೀಲ್, ಮಹಿಳಾ ಘಟಕದ ಅಧ್ಯಕ್ಷ.
ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಡೊನೇಷನ್ ಹೆಸರಿನ ಮೇಲೆ ಪೋಷಕರಿಂದ ಹಣ ವಸೂಲಿ ಮಾಡ್ತಕ್ಕಂಥ ಕೆಲಸ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಮಾಡ್ತಾ ಇದ್ದಾವೆ. ಅದನ್ನ ನಿಲ್ಬೇಕು. ಬಡವರ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ, ದೀನ ದಲಿತರ ಮಕ್ಕಳಿಗೆ, ಅಲ್ಪಸಂಖ್ಯಾತರ ಮಕ್ಕಳಿಗೆ ಎಲ್ಲರಿಗೂ ಒಂದು ಉನ್ನತ ಮಟ್ಟದ ಶಿಕ್ಷಣ ಸಿಗಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತೊಂದು ಹೋರಾಟವನ್ನ ಜಯಕರ ಸಂಘಟನೆ ಮಾಡ್ತಾ ಇದೆ. ಯಾಕಂದ್ರೆ ಎಲ್ಲಾ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು ನಡ್ಸ್ತಕ್ಕಂಥವ್ರು ಎಲ್ಲಾ ರಾಜಕೀಯ ವ್ಯಕ್ತಿಗಳೇ. ಅವ್ರು ಎಲೆಕ್ಷನ್ ನಿಂತಾಗ ಏನ್ ಘೋಷಣೆ ಮಾಡ್ತಾರೆ ಗೊತ್ತಾ ಅಂದ್ರೆ, ಶಿಕ್ಷಣ ಪ್ರೇಮಿಗಳು, ಬಡವರ ಬಂಧು, ದೀನ ದಲಿತರ ನಾಯಕ ಅಂತೇಳಿ ಇವತ್ತು ಎಲೆಕ್ಷನ್ ಸಂದರ್ಭದ ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಹಾಕ್ತಕ್ಕಂಥ ನಾಯಕರು ಇವತ್ತು ಅದೇ ಇವತ್ತು ಬಡವರ ಮಕ್ಕಳ, ಬಡವರ ಪೋಷಕರ, ವಿದ್ಯಾರ್ಥಿಗಳ ಪೋಷಕರ ಹಣ ವಸೂಲಿಯನ್ನ ಮಾಡ್ತಕ್ಕಂಥ ಕೆಲಸ ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು ನೋಡ್ಬೋದು, ಸರ್ಕಾರ ಎಷ್ಟೋ ನಿಯಮಗಳನ್ನ ಆಗಿದೆ. ಏನಪ್ಪಾ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ಮೂರು ಹತ್ತೊಂಬತ್ ನೂರ ಮೂವತ್ತೈದರ ಕಲಂ ಪ್ರಕಾರ ಶಿಕ್ಷಣ ಸಂಸ್ಥೆ ಎಲ್ಲರಿಗೂ ಡೊನೇಷನ್ ತಗೋಬಾರ್ದು ಅಂತ ಹೇಳಿ ಸರ್ಕಾರದ ನಿಯಮ ಇದೆ. ಆದ್ರೂ ಸಹ ಇವತ್ತು ಒಂದು ಹಣ ವಸೂಲಿ, ಡೊನೇಷನ್ ಹೆಸರ ಮೇಲೆ ಹಣ ವಸೂಲಿ ಮಾಡ್ತಾ ಇದೆ. ಅದಲ್ಲದೆ ಅವರು ಏನಂತಾರೆ, ಅವ್ರದ್ದು ಸೂಚಕ ಫಲಕದಲ್ಲಿ ನಾವು ಯಾವುದೇ ಯಾವುದಕ್ಕೆ ಎಷ್ಟೆಷ್ಟು ದುಡ್ಡು ತಗೋತೀವಿ ಅಂತಕ್ಕಂಥದ್ದನ್ನ ಬೋರ್ಡ್ ಅವ್ರ ಶಾಲೆಗಳಲ್ಲಿ ಹಾಕ್ಬೇಕು. ಆದ್ರೆ ಇವತ್ತಿನವರೆಗೂ ಯಾವುದೇ ಒಂದು ಶಾಲೆಗಳು ಶಿಕ್ಷಣ ಸಂಸ್ಥೆ ಹಾಕಿಲ್ಲ. ಅದನ್ನ ಹಾಕ್ಬೇಕು ಅಂತೇಳಿ ಒಂದು ಒತ್ತಾಯನ ಮಾಡ್ತೇವೆ. ಯಾಕಂದ್ರೆ ಅದರಂತೆ ಇವತ್ತು ನಾವು ಅವರ ಏನಂತಾರ ಒಂದು ಇಂಟರ್ನೆಟ್ ಮುಖಾಂತರ ಶಿಕ್ಷಣ ಅವ್ರದ್ದು ಸಂಸ್ಥೆಯ ಇಂಟರ್ನೆಟ್ ಮುಖಾಂತರ ಪೋಷಕರಿಗೆ ಮತ್ತೆ ಸಾರ್ವಜನಿಕರಿಗೆ ಸುಲಭವಾಗಿ ಸಿಗುವಂತೆ ಒಂದು ಅದರಲ್ಲಿ ಅಪ್ಲೋಡ್ ಮಾಡ್ಬೇಕು. ಅದು ಸಹ ಕೆಲವಷ್ಟು ಶಿಕ್ಷಣ ಸಂಸ್ಥೆಗಳನ್ನು ಮಾಡ್ತಾ ಇಲ್ಲ. ಕೇವಲ ದುಡ್ಡು ಮಾಡಕ್ಕೆ ಇವತ್ತು ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇದೆ. ಒಂದ್ ಕಡೆ ಶಿಕ್ಷಣ ಸಹ ಸರಿ ಕೊಡಲ್ಲ, ಈ ಕಡೆ ಡೊನೇಷನ್ ಮೇಲೆ ದುಡ್ಡು ಸಹ ವಸೂಲಿ ಮಾಡ್ತಕ್ಕಂಥದ್ದು ನಡೀತಾ ಇದೆ. ಹಾಗಾಗಿ ಇದನ್ನೆಲ್ಲ ನಿಲ್ಬೇಕು ಅಂತೇಳಿ ನಾನು ಮೊನ್ನೆ ಒಂದು ಪ ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಒಂದು ಮಾನ್ಯ ಜಿಲ್ಲಾಧಿಕಾರಿ ಒಂದು ಸ್ಟೇಟ್ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಏನಪ್ಪಾ ಅಂದ್ರೆ ಯಾವ ಶಿಕ್ಷಣ ಸಂಸ್ಥೆಗಳು ಡೊನೇಷನ್ ತಗೋತೆ ಅವ್ರ ಮಾನ್ಯತೆ ರದ್ದು ಮಾಡ್ತೀವಿ, ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ ಅಂತೇಳಿ. ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಮಾಡ್ತೀನಿ, ನೀವು ಕೇವಲ ಹೇಳ್ಕೂತ್ರಾಗಲ್ಲ, ಒಂದು ತಂಡವನ್ನ ರಚನೆ ಮಾಡ್ರಿ, ಆಯಾ ಶಾಲೆಗಳಿಗೆ ಕಳಿಸಿ ಒಂದು ತನಿಖೆ ಮಾಡಿ ಅಂತ ತಪ್ಪಿಸ್ತ ಶಿಕ್ಷಣ ಸಂಸ್ಥೆಯ ವಿರುದ್ಧ ಒಂದು ಏನಂತ ಲೈಸೆನ್ಸ್ ಅನ್ನ ರದ್ದು ಮಾಡ್ರಿ, ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನ ಹಾಕ್ರಿ, ಬಡ ಮಕ್ಕಳಿಗೆ ಶಿಕ್ಷಣ ಸಿಗಲಿ ಅಂತಕ್ಕಂಥದ್ದೊಂದು ಆಶಯದಿಂದ ಇವತ್ತು ಜಯ ಕನ್ನಡ ಸಂಘಟನೆ ಒಂದು ಹೋರಾಟ ಮಾಡ್ತಾ ಇದೆ ಸರ್. ಮಲ್ಲಿಕಾರ್ಜುನ್ ಸಾರವಾಡ್, ಜಿಲ್ಲಾಧ್ಯಕ್ಷರು, ಜಯ ಕನ್ನಡ ಸಂಘಟನೆ, ಕಲಬುರಗಿ.